ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಬಹಳ ದಿನ ಆಯಿತು ನಾನು ಆನ್ಲೈನ್ ತರಗತಿಗೆ ಬಂದಿರಲಿಲ್ಲ. ಸೊ ಇವತ್ತಿನ ದಿವಸ ನಾವು ಏನು ಕೆಲಸ ಮಾಡ್ತೀವಿ, ಏನು ವೃತ್ತಿ ಮಾಡ್ತೀವಿ, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೋದು, ಅಥವಾ S S L C, P U C, degree ಪರೀಕ್ಷೆ ಬರಿಬೋದು, ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿರ್ಬೋದು, ಅಥವಾ ಯಾವುದೋ ಒಂದು ಕೆಲಸ ನಾವು ಮಾಡೋಕೆ ಕೈ ಹಚ್ಚದೇವಪ್ಪ ಅಂತಂದ್ರೆ ಆ ಕೆಲಸದೊಳಗೆ, ಆ ಪರೀಕ್ಷೆಯೊಳಗೆ ಯಾವ ರೀತಿ ಸಕ್ಸಸ್ಸನ್ನು ಪಡಿಬೇಕು, ಆ ಸಕ್ಸಸ್ಸನ್ನು ದಡಕ್ಕೆ ಯಾವ ರೀತಿ ಮುಟ್ಟಬೇಕು ಅನ್ನೋದನ್ನು ಕುರಿತು ಇವತ್ತು ಚರ್ಚೆ ಮಾಡ್ತಾ ಬರೋಣ. ಇವತ್ತಿನ ಸಮಾಜದೊಳಗೆ ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ, ಎಲ್ಲರೂ ಕೂಡ ಪರೀಕ್ಷೆ ಬರೀತಾರೆ. ಆದ್ರೆ ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಜನ ಮಾತ್ರ ಆ ಕೆಲಸದಲ್ಲಿ, ಆ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡಿತಾರೆ. ಇನ್ನುಳಿದಂಥ ನೈಂಟಿ ಪರ್ಸೆಂಟ್ ಜನ ಫೇಲ್ಯೂರ್ ಆಗ್ತಾರೆ. ಇದಕ್ಕೆ ಕಾರಣ ಏನು? success ಪಡೆದಿರ್ತಕ್ಕಂಥ ವ್ಯಕ್ತಿಗಳಿಗೂ ಸಾಮಾನ್ಯ ವ್ಯಕ್ತಿಗಳಿಗೂ ಕೆಲವೊಂದಿಷ್ಟು ಡಿಫ್ರೆನ್ಸ್ ಇರ್ತೈತೆ. ಅವರು ಸಕ್ಸಸ್ಫುಲ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಮಾಡ್ತಕ್ಕಂಥ ಕೆಲಸವನ್ನೇ ವಿಭಿನ್ನವಾಗಿ ಮಾಡ್ತಾರೆ. ಹಾಗಾಗಿ ಅವರು ಸಕ್ಸಸ್ಸನ್ನು ಪಡಿತಾರೆ. ಹಾಗಾದ್ರೆ ನಾವು ಕೂಡ ಯಾವ ಕೆಲಸ ಹಿಡ್ದೀವಿ ಆ ಕೆಲಸವನ್ನು ವಿಭಿನ್ನ ರೀತಿಯಾಗಿ ಯಾವ ರೀತಿ ಮಾಡಬೇಕು, ಸಕ್ಸಸ್ಸನ್ನು ಯಾವ ರೀತಿ ಪಡಿಬೇಕು ಅನ್ನೋದನ್ನು ಇವತ್ತು ಚರ್ಚೆ ಮಾಡೋಣ. ಆ ಸಕ್ಸಸ್ಫುಲ್ ವ್ಯಕ್ತಿಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಕ್ವಾಲಿಟೀಸ್ಗಳಿರ್ತವೆ, ಆ ಕ್ವಾಲಿಟೀಸ್ಗಳನ್ನು ನಾವು ಕೂಡ ಅಳವಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ success ಆಗ್ಬೋದು. ಹಂಗಾರೆ ನಾವು ಯಾವ ರೀತಿ ಸಕ್ಸಸ್ಸನ್ನು ಪಡಿಬೇಕು? success ಆಗಬೇಕಾಗಿತ್ತು ಅಂದ್ರೆ ಮೊದಲನೇ ಕ್ವಾಲಿಟಿ ಏನಿರ್ಬೇಕಂತಂದ್ರೆ ನಾವು ನಿರ್ಭಯರಾಗಿರಬೇಕು, ಭಯ ಮುಕ್ತರಾಗಿರಬೇಕು. ಈಗ ನೀವೇನೇ ಕೆಲಸ ಮಾಡಿರಿ, ಒಂದು ಬಿಸ್ನೆಸ್ ಮಾಡಿರಿ, ಒಂದು ವೃತ್ತಿಯನ್ನು ಪ್ರಾರಂಭಿಸ್ರಿ, ಅಥವಾ ಒಂದು ಪರೀಕ್ಷೆಯನ್ನು ಬರಿತಾ ಬರಲಿಕ್ಕೆ ಹೊರಟಿರಿ, ಹೋಗೋ ಸಂದರ್ಭದಲ್ಲಿ ಭಾಳ ಅತಿಯಾಗಿ ಆ ಫಲಿತಾಂಶದ ಬಗ್ಗೆ ಚಿಂತೆ ಮಾಡಬಾರ್ದು. ನಾವು ಯಾವಾಗ ಹೆಚ್ಚು ಹೆಚ್ಚು ಫಲಿತಾಂಶದ ಬಗ್ಗೆ ಚಿಂತೆ ಮಾಡ್ತೀವಿ, ಆವಾಗ ನಮಗೆ ಭಯ ಹುಟ್ಲಿಕ್ಕೆ ಸ್ಟಾರ್ಟ್ ಆಕತಿ.
ಸೊ ಫಸ್ಟ್ ನೀವೇನು ಮಾಡ್ತೀರಿ, ಯಾವ ಕೆಲಸ ಮಾಡ್ತೀರಿ, ಯಾವ ಪರೀಕ್ಷೆ ಬರೀತೀರಿ ಅನ್ನೋದನ್ನು ಮೊಟ್ಟ ಮೊದಲು ನಿಮ್ಮ ಮೈಂಡ್ ಒಳಗೆ ಕ್ಲಾರಿಟಿ ಇಟ್ಕೊಂಡು ಹೋಗ್ಬೇಕು, ಭಯ ಮುಕ್ತರಾಗಿರ್ಬೇಕು. ನೀವು ಫಲಿತಾಂಶದ ಬಗ್ಗೆ ಚಿಂತೆ ಮಾಡ್ಕೋತ ಕೂತ್ರೆಪ್ಪ ಅಂತಂದ್ರೆ ನಿಮಗೆ ಟೆನ್ಷನ್ ಸ್ಟಾರ್ಟ್ ಆಕತಿ. ನೀವು ಟೆನ್ಷನ್ ತೆಗೆದುಕೊಂಡು ಕೆಲಸಕ್ಕೆ ಕೈ ಹಾಕಿದ್ರಪ್ಪ ಅಂತಂದ್ರೆ ಫೇಲ್ಯೂರ್ ಆಗೋದು ಗ್ಯಾರಂಟಿ. ಸೊ ನಿರ್ಭಯರಾಗಿ, ಭಯ ಮುಕ್ತರಾಗಿ ನೀವು ಹಿಡಿದಿರ್ತಕ್ಕಂಥ ಕೆಲಸದೊಳಗೆ ಮುನ್ನುಗ್ರಿ, ಕೆಲಸ success ಆಕೈತಿ. ಸೊ ಮೊದಲನೇ ಕ್ವಾಲಿಟಿ ಈ success ಆಗಿರ್ತಕ್ಕಂಥ ವ್ಯಕ್ತಿಗಳಿಗೂ ಸಾಮಾನ್ಯ ವ್ಯಕ್ತಿಗಳಿಗಿರ್ತಕ್ಕಂಥ ಡಿಫರೆನ್ಸ್ ಏನಪ್ಪ ಅಂತಂದ್ರೆ, ಅವರು ಭಯ ಮುಕ್ತರಾಗಿ ನಿರ್ಭಯರಾಗಿ ಯಾವುದೇ ಕೆಲಸದೊಳಗೆ ಮುನ್ನುಗ್ತಾ ಇರ್ತಾರೆ, ಅವರು ಹಾಗೆ success ಪಡಿತಾ ಹೋಗ್ತಾರೆ. ಸಾಮಾನ್ಯ ವ್ಯಕ್ತಿಗಳು ಅಂಜ್ಕೋತ ಅಂಜ್ಕೋತ ಕೆಲಸ ಆಕೈತೇನಿಲ್ಲೋ, ಈ ಪರೀಕ್ಷೆಯೊಳಗೆ ನಾನು success ಆಕಿನೋ ನಿಲ್ಲೋ, ಪಾಸ್ ಆಗ್ತೀನೋ ನಿಲ್ಲೋ, ಅಪಾಯಿಂಟ್ ಆಗ್ತೀನೋ ಇಲ್ಲೋ, ಅಥವಾ ಈ ಬಿಸ್ನೆಸ್ ಫೇಲ್ಯೂರ್ ಆದ್ರೆ ನಾ ಹೆಂಗೆ ಮಾಡಲಿ, ಈ ರೀತಿ ಚಿಂತನೆಯಲ್ಲಿ ಮುಳುಗ್ತಾ ಅವರು ಯಾವ ಕೆಲಸಕ್ಕೂ ಕೈ ಹಾಕೋದಿಲ್ಲ. ಫಸ್ಟ್ ನಿರ್ಭಯರಾಗಿ ನೀವೇನು ಕೆಲಸ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿರಲ್ಲ, ನೀವು ಭಯಮುಕ್ತರಾಗಿ ಮುನ್ನುಗ್ಗಬೇಕು. ಇನ್ನು ಎರಡನೇ ಕ್ವಾಲಿಟಿ ಏನಪ್ಪ ಅಂತಂದ್ರೆ, ಭಾಳ ಜನ ಏನೋ ಒಂದು ಸಾಧನೆ ಮಾಡ್ಬೇಕಂತ ಕನಸೈತಿ, ಆ ಸಾಧನೆ ಮಾಡೋಕೆ ಹೊರಟಿರ್ತಾರೆ. ಆದ್ರೆ ಆ ಏನು ವಿಚಾರ ಮಾಡಿರ್ತಾರಲ್ಲ, ಆ ವಿಚಾರ ಕೇವಲ ತಲೆಯೊಳಗೆ ಮಾತ್ರ ಉಳಿತೈತಿ, ಕಾರ್ಯರೂಪಕ್ಕೆ ಬರೋದಿಲ್ಲ. ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಏನು ಥಿಂಕ್ ಮಾಡೀರಿ, ಏನು ಮಾಡ್ಬೇಕಂತ ಮಾಡೀರಿ, ಆ ಕಾರ್ಯವನ್ನು ಆ್ಯಕ್ಷನ್ ರೂಪದಲ್ಲಿ ತರಬೇಕು. ಭಾಳ ಇವತ್ತು ನೈಂಟಿ ಪರ್ಸೆಂಟ್ ಜನ ಏನು ಮಾಡತ್ತಾರಪ್ಪ ಅಂತಂದ್ರೆ, ನಾನು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡ್ಬೇಕು ಅಂತ ತಿಳ್ಕೊಂಡು ಎಲ್ಲ ವಿಚಾರ ತುಂಬ್ಕೊಂಡು ಇಟ್ಕೊಂಡಾರ ಭಯದಿಂದ ಕಾರ್ಯರೂಪಕ್ಕೆ ಬರವಲ್ರು. ಭಯ ಮುಕ್ತರಾಗಬೇಕು. ಎರಡನೇ ಕೆಲಸ ಏನಪ್ಪ ಅಂತಂದ್ರೆ ಆ್ಯಕ್ಷನ್ಗೆ ಬರಬೇಕು, ಕಾರ್ಯರೂಪಕ್ಕೆ ಬರಬೇಕು. ನಾವು ಸಾವಿರ ಮೈಲುಗಳನ್ನು ಮುಂದೆ ಹೋಗ್ಬೇಕಾಗಿತ್ತಂದ್ರೆ ಮೊದಲನೇ ಮೆಟ್ಲ ಹೋಗಲೇಬೇಕು, ಮೊದಲನೇ ಮೆಟ್ಲ ದಾಟಲೇಬೇಕು. ಒಂದು, ಎರಡು, ಮೂರು ಹಿಂಗೆ ಮೆಟ್ಲುಗಳನ್ನು ದಾಟ್ತಾ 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 ಸಾವಿರ ಮೆಟ್ಲುಗಳನ್ನು ನಾವು ಮುಟ್ಬೋದು, ಕೊನೆಗೆ ದಡವನ್ನು ಸೇರ್ಬೋದು. ನೀವು ಆ್ಯಕ್ಷನ್ ರೂಪದಲ್ಲಿ ಬರಲಿಲ್ಲ, ಕಾರ್ಯರೂಪದಲ್ಲಿ ಬರಲಿಲ್ಲ, ಆಗೋದಿಲ್ಲ ಅಂತ ಬಿಟ್ರಿಪ್ಪ ಅಂತಂದ್ರೆ ಅದು ಕೆಲಸ ನಿಮ್ಮ ತಲೆಯೊಳಗೆ ಅಷ್ಟೇ ಉಳಿತೈತಿ. ಸೊ ಫಸ್ಟ್ ಆಫ್ ಆಲ್ ಏನು ಮಾಡ್ಬೇಕಂತಂದ್ರೆ ಭಯ ಮುಕ್ತರಾಗಬೇಕು, ಎರಡನೇದಾಗಿ ಆ್ಯಕ್ಷನ್ಗೆ ಬರಬೇಕು, ಕಾರ್ಯರೂಪಕ್ಕೆ ಬರಬೇಕು. ಇನ್ನು ಮೂರನೇದಾಗಿ ಏನು ಮಾಡಬೇಕು?
ನೀವೇನು ಆ್ಯಕ್ಷನ್ಗೆ ಬಂದಿರಿ, ಈ ಕೆಲಸ ಮಾಡಬೇಕು, ನಾನು ಭಯಮುಕ್ತನಾಗಿದ್ದೀನಿ, ಕೆಲಸಕ್ಕೆ ತೊಡಗಿಸ್ಕೊಂಡಿನಿ, ಕೆಲಗುಸ್ ಕೆಲಸಕ್ಕೆ ತೊಡಗಿಸ್ಕೊಂಡ ನಂತರ ಏನು ಮಾಡ್ಬೇಕಂತಂದ್ರೆ ಹಿಡಿದ ಕೆಲಸವನ್ನು ಪರ್ಫೆಕ್ಟಾಗಿ ಮಾಡಬೇಕು. ಪರ್ಫೆಕ್ಟಾಗಿ ಹೆಂಗೆ ಮಾಡ್ಬೇಕಂತಂದ್ರೆ, ಈಗ ನಿಮ್ಗೊಂದು ಕೆಲಸ ಕೊಟ್ಟಿರ್ತೀವಿ, ಕಸ ಗುಡಿಸ್ಬೇಕನ್ನೋ ಕೆಲಸ ಕೊಟ್ಟಿರ್ತೀವಿ, ಕಸ ಗುಡಿಸು ಕೆಲಸ ಕೊಟ್ಟಿರ್ತೀವಿ. ಆ ಕೆಲಸ ಹೆಂಗೆ ಮಾಡ್ಬೇಕಂತಂದ್ರೆ ಅಗದಿ ನೀಟಾಗಿ ಮಾಡಬೇಕು. ಯಾರೇ ಬಂದರೂ ಕೂಡ ಎಷ್ಟು ಚಂದಕ್ಕೆ ಕಸ ಗುಡ್ಸ್ಯಾರಪ್ಪ, ಎಷ್ಟು ನೀಟಾಗಿ ಕಸ ಗುಡ್ಸ್ಯಾರ ಅಂತ ತಿಳ್ಕೊಂಡು ಆಶ್ಚರ್ಯ ಪಡ್ಬೇಕು. ಯಾರೂ ಕೂಡ ಮಾಡಿರ್ಬಾರ್ದು ಅಂಥ ಕೆಲಸ, ಹಂಗೆ ಕೆಲಸ ನೀವು ಮಾಡಬೇಕು. ಹಂಗೆ ನೀವೇನು ವರ್ಕ್ ಮಾಡ್ತಾಯಿದ್ದೀರಿ, ನೀವೇನು ಎಕ್ಸಾಮ್ ಬರಿತಾ ಇದ್ದೀರಿ, ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರಿ, ಏನೇ ಮಾಡಿರಿ ಖುಷಿಯಿಂದ ಮಾಡಿರಿ, ಪರ್ಫೆಕ್ಟಾಗಿ ಮಾಡಿರಿ. ಹಿಂದೊಂದು ಗಾದೆ ಮಾತಿತ್ತು, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ. ಬಟ್ ಈಗ ಅದು ಸ್ವಲ್ಪ ನಾವು ಬದಲಾವಣೆ ಮಾಡ್ಕೊಳ್ಬೇಕು. Perfect practice makes man perfect. ನಾವು ಆ ಪ್ರಾಕ್ಟೀಸನ್ನು ಪರ್ಫೆಕ್ಟಾಗಿ ಮಾಡಿದೆವಪ್ಪ ಅಂತಂದ್ರೆ ಸಕ್ಸಸ್ಸನ್ನು ಬೇಗ ಪಡಿಬೋದು. ಯಾವುದೇ ಕೆಲಸ ಇರಲಿ, ಅದು ಬಿಸ್ನೆಸ್ ಆಗಿರ್ಬೋದು, ವೃತ್ತಿಯಾಗಿರ್ಬೋದು, ಪರೀಕ್ಷೆ ಆಗಿರ್ಬೋದು, ಯಾವ್ದು ಬೇಕಾದ ಕೆಲಸ ಇರಲಿ, ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸನ್ನು ಪಡಿಬೋದು. ಸೊ ಪರ್ಫೆಕ್ಟಾಗಿ ಮಾಡಬೇಕು, ಆ್ಯಕ್ಷನ್ ರೂಪದಲ್ಲಿ ಬರಬೇಕು, ಭಯ ಮುಕ್ತರಾಗಿರ್ಬೇಕು. ಇನ್ನು ನಾಲ್ಕನೇ ಕ್ವಾಲಿಟಿ ಏನಪ್ಪ ಅಂತಂದ್ರೆ, ಸಕ್ಸಸ್ಫುಲ್ ವ್ಯಕ್ತಿಗಳಿಗಿರ್ತಕ್ಕಂಥ ನಾಲ್ಕನೇ ಕ್ವಾಲಿಟಿ, ಮುಖ್ಯವಾಗಿರ್ತಕ್ಕಂಥ ಕ್ವಾಲಿಟಿ ಏನಪ್ಪ ಅಂತಂದ್ರೆ, ಆ್ಯಕ್ಷನ್ ರೂಪದಲ್ಲಿ ಬಂದ್ರಿ. ಭಾಳ ಜನ ಏನಾಗಿರ್ತಾರಪ್ಪ ಅಂತಂದ್ರೆ ಆರಂಭ ಶೂರಾಗಿರ್ತಾರೆ. ಏ ನಾನು ಭಾರಿ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ತಿಳ್ಕೊಂಡು ಕೆಲಸ ಶುರು ಹಚ್ಕೋತಾರೆ. ಹದಿನೈದು ದಿನ ಒಂದು ತಿಂಗಳಾದ ನಂತರ ಏ ಬ್ಯಾಡ ಬಿಡಪ್ಪ ಅಂತ ತಿಳ್ಕೊಂಡು ಕೆಲಸದಿಂದ ಹಿಂದೆ ಸರಿತಾರೆ. ಯಾವಾಗಲೂ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಬಾರ್ದು. ಏನು ಮಾಡಕ್ಕೆ ಹೊರಟಿ ಹೊರಡೋಕ್ಕಿಂತ ಮುಂಚೆನೇ ಹತ್ತು ಸಲ ವಿಚಾರ ಮಾಡಬೇಕು. ಒಂದು ಸಲ ಹೆಜ್ಜೆ ಮುಂದಿಟ್ಟು ಹಿಂದಿಡಬಾರ್ದು. ಅದೇನೇ ಕಷ್ಟ ಬರಲಿ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು, ನಿರಂತರವಾಗಿರ್ತಕ್ಕಂಥ ಪರಿಶ್ರಮ ಪಡಬೇಕು. ಯಾರು ತಾವು ಮಾಡ್ತಕ್ಕಂಥ ಕೆಲಸದೊಳಗೆ ನಿರಂತರತೆಯನ್ನು ಕಾಪಾಡ್ಕೋತಾರ ಅವರು ಕೊನೆಗೆ ಒಂದಿಲ್ಲ ಒಂದು ದಿವಸ ಸಕ್ಸಸ್ಸನ್ನು ಪಡೆದೇ ಪಡಿತಾರೆ. ಅದ್ರ ಮೇಲೆ ನಂಬಿಕೆ ಇರಬೇಕು. ನಿರಂತರತೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಕಂಟಿನ್ಯೂಸ್ ಆಗಿರಬೇಕು. ನೀವು ಬಹುಶಃ ಆಮೆ ಮತ್ತು ಮೊಲದ ಕತೆ ಕೇಳಿರಿ.
ನಿರಂತರವಾಗಿ ನಡೀತಾ ನಡೀತಾ ಕೊನೆಗೆ ದಡ ಸೇರಿದವ್ರು ಯಾರಪ್ಪ ಅಂತಂದ್ರೆ ಆಮೆ. ಹಂಗೆ ನೀವು ಕೂಡ ಏನೇ ಕೆಲಸ ಮಾಡಿರಿ, ಕೆಲಸದೊಳಗೆ ಪರ್ಫೆಕ್ಟ್ ಇರಬೇಕು, ಆ್ಯಕ್ಷನ್ ರೂಪದಲ್ಲಿರಬೇಕು ಮತ್ತು ಭಯಮುಕ್ತರಾಗಿರಬೇಕು ಮತ್ತು ಹಿಡಿದ ಕೆಲಸವನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು. ಒಂದಿಲ್ಲ ಒಂದು ದಿವಸ success ಸಿಕ್ಕೇ ಸಿಗ್ತೈತಿ, ಯಶಸ್ಸು ಗ್ಯಾರಂಟಿ ಸಿಗ್ತೈತಿ. ಇನ್ನು ಕೊನೆಯದು ಅತೀ ಮುಖ್ಯವಾಗಿರ್ತಕ್ಕಂಥದ್ದು, ಆ ಗುಣ ಎಲ್ಲರಲ್ಲಿಯೂ ಇರಲೇಬೇಕು. ಬುದ್ಧ ಒಂದು ಕಡೆ ಹೇಳ್ತಾನೆ, ಜಗತ್ತಿನ ಅತಿ ದೊಡ್ಡ ಪ್ರಾರ್ಥನೆ ಅಂದ್ರೆ ತಾಳ್ಮೆ. ಯಾವ ವ್ಯಕ್ತಿಯಲ್ಲಿ ತಾಳ್ಮೆ ಅನ್ನೋದು ಇರ್ತೈತಿ, ಆ ವ್ಯಕ್ತಿ ಸಫಲ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸ್ನೇಹಿತರೆ, ನೀವು ಏನೇ ಕೆಲಸ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ನೀವು ಗೆಲ್ತೀರಿ ಅನ್ನೋ ನಂಬಿಕೆ ಇರಬೇಕು. ನೀವು ಕೆಲಸದಲ್ಲಿ ತೊಡಗಿಸ್ಕೊಂಡ್ರಪ್ಪ ಅಂತಂದ್ರೆ ಸ್ಟಾರ್ಟಿಂಗ್ ಕೆಲವೊಂದಿಷ್ಟು ಸಮಸ್ಯೆಗಳು, ತೊಂದರೆಗಳು ಬರ್ತವೆ. ಅವಾಗ ನೀವು ಪೇಷನ್ಸಿಂದ ಇರಬೇಕು. ತಾಳ್ಮೆಯಿಂದ ಯಾರು ನಿರಂತರತೆಯನ್ನು ಕಾಪಾಡ್ಕೊಂಡು ಹೋಗ್ತಾರ ಅವರು ಯಶಸ್ಸಿನ ದಡವನ್ನು ಸೇರ್ತಾರೆ. ಸೊ ಈ ರೀತಿಯಾಗಿರ್ತಕ್ಕಂಥ ಸುಮಾರು ಐದು ಕ್ವಾಲಿಟೀಸ್ಗಳನ್ನು ನೀವು ಕೂಡ ಅಳವಡಿಸ್ಕೊಂಡ್ರಪ್ಪ ಅಂತಂದ್ರೆ ನೀವು ಕೂಡ ಸಕ್ಸಸ್ಸನ್ನು ಪಡಿಬೋದು. ನಾವು ಕೂಡ success ಆಗಬೇಕಾಗಿತ್ತು ಅಂತಂದ್ರೆ ಈ ಐದು ಕ್ವಾಲಿಟೀಸ್ಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಮೊದಲನೇ ಕ್ವಾಲಿಟಿ ಭಯಮುಕ್ತರಾಗಿರಬೇಕು. ಎರಡನೇ ಕ್ವಾಲಿಟಿ ಏನಪ್ಪ ಅಂತಂದ್ರೆ, ನಾವು ನಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿದ್ದೀವಿ, ಇದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ಅದನ್ನು ಮಾಡಬೇಕಂತ ಅಂದ್ಕೊಂಡು ಅಂದ್ಕೊಂಡಿದ್ದು ಅಷ್ಟೇ ಅಲ್ಲ, ಅದನ್ನು ಆ್ಯಕ್ಷನ್ ರೂಪದಲ್ಲಿ ಬರಬೇಕು, ಕಾರ್ಯರೂಪಕ್ಕೆ ಬರಬೇಕು. ಇನ್ನು ಮೂರನೇದು ಏನಪ್ಪ ಅಂತಂದ್ರೆ, ಕಾರ್ಯರೂಪಕ್ಕೆ ಬಂದೀವಿ, ಕೆಲಸ ಸ್ಟಾರ್ಟ್ ಮಾಡಿದೀವಿ, ಆ ಕೆಲಸ ಹೆಂಗಿರ್ಬೇಕಪ್ಪ ಅಂತಂದ್ರೆ ಪರ್ಫೆಕ್ಟಾಗಿ ಮಾಡಬೇಕು. ಯಾರೂ ಕೂಡ ಆ ಕೆಲಸ ಮಾಡಿರಬಾರ್ದು, ಅಷ್ಟು ಚಂದ ಮಾಡಬೇಕು. ಇನ್ನು ನಾಲ್ಕನೇದೇನಪ್ಪ ಅಂತಂದ್ರೆ, ಆ ಹಿಡಿದ ಕೆಲಸವನ್ನು ಪೂರ್ತಿ ಮುಗಿಯೋ ತನಕ ಕಂಟಿನ್ಯೂಸ್ ಆಗಿ ತೆಗೆದುಕೊಂಡು ಹೋಗ್ಬೇಕು. ಕಂಟಿನ್ಯೂಸ್ ಆಗಿ ತೆಗೆದುಕೊಂಡು ಹೋಗ್ಬೇಕಾಗಿ ಸಂದರ್ಭದೊಳಗೆ ನಮಗೆ ಸಾಕಷ್ಟು ತೊಂದರೆಗಳು ಬರ್ತವೆ. ಆ ಸಂದರ್ಭದಲ್ಲಿ ನಮ್ಗೆ ತಾಳ್ಮೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಐದು ಕ್ವಾಲಿಟೀಸ್ಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡೇವಪ್ಪ ಅಂತಂದ್ರೆ ನಾವು ಮತ್ತು ನೀವು ಕೂಡ ಸಕ್ಸಸ್ಫುಲ್ ವ್ಯಕ್ತಿಗಳಾಗ್ಬೋದು. ತಾವೆಲ್ಲರೂ ಕೂಡ ಯಾವುದೇ ಕೆಲಸ ಇರಲಿ, ಯಾವುದೇ ಪರೀಕ್ಷೆ ಇರಲಿ, ಎಲ್ಲರೂ ಕೂಡ ಸಕ್ಸಸ್ಸನ್ನು ಪಡೀರಿ. ಎಲ್ಲರೂ ಚೆನ್ನಾಗಿರಲಿ. ಸರ್ವೇ ಜನೋ ಸುಖಿನೋ ಭವಂತು ಎಂಬ ಮಾತಿದೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.